ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಳ್ತೇನೆ. ಇವತ್ತು ರಜೆ ಇರೋದ್ರಿಂದ ಬಂಗಾರಿ ಬೆಳಿಗ್ಗೆನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. ಅವಳಿಗೆ ಒಂದು ಕೆಲಸ ಕೊಟ್ಟಿದ್ದೇನೆ, ಅದೇನೆಂದರೆ ಅವಳದು ಮನೇಲಿ ಹಾಕೋ ಬಟ್ಟೆಗಳಿರ್ತದಲ್ವ, ಆ ಟಬ್ಬಲ್ಲಿ ತುಂಬ ಬಟ್ಟೆಗಳಿತ್ತು. ಬಟ್ ಅವಳು ಹಾಕೋದು ಒಂದಿಷ್ಟೇ ಬಟ್ಟೆಗಳು ಅಂತ ಲೆಕ್ಕದ ಹಾಕೋದು, ಬಟ್ ಟಬ್ ಮಾತ್ರ ಫುಲ್ಲಾಗಿರ್ತಿತ್ತು. ಸೊ ಹಾಗಾಗಿ ನಾನು ಹೇಳಿದೆ, ಯಾವುದೆಲ್ಲ ನೀನು ಹಾಕಲ್ಲ, ಯಾವುದೆಲ್ಲ ಹಳೇದಾಗಿದೆ, ಯಾವುದೆಲ್ಲ ಬೇಡ, ಅದನ್ನೆಲ್ಲ ಒಂದು ಬೇರೆ ಇಟ್ಬಿಡು, ನಾನು ಅದನ್ನೆಲ್ಲ ತೆಗಿತೇನೆ, ಯಾವುದು ಬೇಕೋ ಅದನ್ನಷ್ಟೇ ಮಡಚಿಡು ಅಂತ ಹೇಳಿದ್ದೆ. ಸೊ ಅದನ್ನು ಮಾಡ್ತಾ ಇದ್ದಾಳೆ ಅವಳು. ಅದನ್ನೆಲ್ಲ ಹೇಳಿದರೆ ಸಾಕು, ಅವಳು ಮಾಡ್ಕೊಳ್ತಾಳೆ. ಹಾಗೆ ಇಲ್ಲಿ ನಾನು ಮೊನ್ನೆ ಬೀಜ ಹಾಕಿದ್ದು ವಿಡಿಯೋ ಹಾಕಿದ್ದೆ ನೋಡಿ, ಮೂಲಂಗಿ ಸೊಪ್ಪೆಲ್ಲ. ಸೊ ಅದರಲ್ಲಿ ಮೂಲಂಗಿದು ಗಿಡ ಬಂದಿದೆ. ಬರೀ 3 ದಿವಸಕ್ಕೆ ಮೂಲಂಗಿದು ಹಾಗೆ ಹರಿವೆ ಸೊಪ್ಪಿನ ಗಿಡ ಬಂದಿದೆ. ಬಟ್ ಸಬ್ಬಸಿಗೆ ಸೊಪ್ಪಿದ್ದು ಬಂದಿಲ್ಲ. ಅದು ಇವಾಗ ಒಂದು ವಾರ ಆದಮೇಲೆ ಬಟ್ ಬರ್ತಾ ಉಂಟು, ಆದರೆ ಆವಾಗ ಬಂದಿರಲಿಲ್ಲ. ಸಬ್ಬಸಿಗೆ ಮಾತ್ರ ಬಂದಿರಲಿಲ್ಲ. ಇದೆರಡು ಚೆನ್ನಾಗಿ ಬಂದಿತ್ತು. ಇವಾಗ ಸ್ವಲ್ಪ ದೊಡ್ಡದು ಕೂಡ ಆಗಿದೆ. ಹಾಗೆ ನಾನಿಲ್ಲಿ ತಾವರೆ ಗಿಡ ಹಾಕಲಿಕ್ಕೆ ಅಂತ ಹೇಳಿ ನೀರು ಹಾಕಿದ್ದೆಲ್ಲ, ಅದರಲ್ಲಿ ಸಣ್ಣ ಸಣ್ಣ ಹುಳ ಬರ್ತಾಯಿತ್ತು ನೀರು ಹಾಗೆ ಇರೋದ್ರಿಂದ. ಹಾಗಾಗಿ ನಾನು ನೀರನ್ನು ಚೆಲ್ಬಿಟ್ಟು ಸ್ವಲ್ಪ ಅಷ್ಟೇ ನೀರಿಟ್ಟಿದ್ದೆ. ಹಾಗೆ ತಾವರೆ ಬೀಜನೂ ಕೂಡ ನಾನು ಇಲ್ಲಿ ಹಾಕಿದ್ದೇನೆ ನೋಡಿ, ನೀರಲ್ಲಿ ನೋಡ್ತಾ ಇರ್ಬೋದು. ಇದ್ರಲ್ಲಿ ಕೂಡ ಅಷ್ಟೇ ಮೊಳಕೆ ಬರ್ತಾ ಇದೆ. ಬಟ್ ತಾವರೆ ಬೀಜ ಹೇಗೆ ಅಂದರೆ, ನಾವು ಅದನ್ನು ಚೆನ್ನಾಗಿ ಉಜ್ಜಿ ಈ ಥರ ಬ್ಲ್ಯಾಕ್ ಇರೋದು ಈ ಥರ ನೋಡಿ ವೈಟ್ ಒಳಗಡೆ ಇರ್ತದೆ ಸ್ಕಿನ್, ಅದು ಕಾಣಿಸ್ಬೇಕು, ಅಲ್ಲಿ ತನಕ ಉಜ್ಜಬೇಕು. ಬಟ್ ನಾನು ಒಂದೆರಡು ಉಜ್ಜಿದೆ ಮತ್ತು ಉಜ್ಜೋಕ್ಕಾಗಿಲ್ಲ ಅಂತೇಳಿ ಸುತ್ತೆಯಲ್ಲಿ ಒಡೆದು ಸ್ವಲ್ಪ ಒಡೆದು ಹಾಕಿ ಇಟ್ಟಿದ್ದೇನೆ. ಬಟ್ ಅದರಲ್ಲಿ 3 ಇದು ಬಂತು, ಏನು ಮೊಳಕೆ ಬಂದಿದೆ, ಒಂದು ಬಂದಿಲ್ಲ. ಸೊ ನಾನು ಅಲ್ಲಿಗೆ ಬಿಟ್ಟೆ ಅದನ್ನು.
ಇದನ್ನು.
ಹಾಗೆ ಇಲ್ಲಿ ಪಾಟ್ ನಾನು ಸೈಡಲ್ಲಿ ತೂತು ಮಾಡಿದ್ದೇನೆ. ಇದು ಯಾಕಂದರೆ ಇದು ನೀರು ನಾನು ಗಿಡ ಹಾಕಿದ ನಂತರ ನೀರು ತೆಗಿಬೇಕಿದ್ರೆ ಕಷ್ಟ ಆಗ್ತದಲ್ವ, ಹಾಗಾಗಿ ಇಲ್ಲೊಂದು ತೂತು ಮಾಡಿಟ್ರೆ ಯಾವಾಗ ನೀರು ಬೇಡ ಆವಾಗ ಆ ಸ್ಟಿಕ್ಕನ್ನು ತೆಗೆದ್ರೆ ಸಾಕು, ನೀರೆಲ್ಲ ಹೋಗ್ತದೆ. ನೀರು ಇರಬೇಕು ಅನ್ನೋ ಟೈಮಲ್ಲಿ ಈ ಸ್ಟಿಕ್ಕನ್ನ ನೋಡಿ ಹೀಗೆ ಹಾಕಿಬಿಟ್ರೆ ಸಾಕು, ಅದು ನೀರು ಹೋಗಲ್ಲ. ಸೊ ಹಾಗಾಗಿ ನಾನು ಈ ಥರ ಮಾಡಿದೆ, ಯಾಕಂದರೆ ಹುಳಗಳಾಗ್ತವಲ್ವ, ಅದಕ್ಕೋಸ್ಕರ.
ಮುಖ ನೋಡು.
ನೋಡಿದ್ರಲ್ಲ, ಸ್ಕೂಲಿಗೆ ರಜೆ ಇದ್ದರೆ ನನ್ನ ಮಗನನ್ನು ಹಿಡಿಯೋಕ್ಕೇ ಆಗಲ್ಲ. ಒಳಗಡೆ ಹೊರಗಡೆ ಮಣ್ಣಲ್ಲಿ ಎಲ್ಲ ಕಡೆ ಆಟ ಆಡ್ತಿರ್ತಾನೆ ಅವನ ಪಾಡಿಗೆ. ಬಟ್ ಎಲ್ಲ ಆಟ ಸಾಮಾನು ಅದು ಇದು ಎಲ್ಲ ಎಳ್ದಾಕೊಂಡಿರ್ತಾನೆ. ಹಾಗೆ ಬಂಗಾರಿ ತಲೆಗೆ ಎಣ್ಣೆ ಹಾಕಿದ್ದೆ. ಇವಾಗ ಸ್ನಾನ ಮಾಡಿ ನಂತರ ಇಬ್ಬರು ಊಟಕ್ಕೆ ಕೂತಿದ್ದಾರೆ. ಇವನು ಕೂಡ ನಾನೇ ಊಟ ಮಾಡ್ತೇನೆ ಅಂದ. ಸೊ ಹಾಗಾಗಿ ಗಂಜಿ ಮಾಡಿದ್ದೆ ಇವತ್ತು, ಮೊಸರು ಸಂಡಿಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡ್ತಿದ್ದಾರೆ. ಕೈಯಲ್ಲೇ ಊಟ ಮಾಡ್ತೇನೆ ಅಂದ, ಬಿಟ್ಟೆ.
ಹಲೋ ಸ್ನೇಹಿತರೆ, ಇವತ್ತು ಫುಲ್ ಖುಷಿಯಾಗಿದ್ದೇನೆ. ಆಲ್ಮೋಸ್ಟ್ 3 ಮಂತ್ ಆಯಿತು ಅನಿಸ್ತದೆ ನಾನು ಪೇಮೆಂಟಿಗೆ ಅಪ್ಲೈ ಮಾಡಿ. ಅಂದರೆ youtube ಇಂದ ನನಗೆ ಪೇಮೆಂಟ್ ಬರಬೇಕಿತ್ತು $100 ಆದಮೇಲೆ, ಬಟ್ ಬರ್ತಾ ಇರಲಿಲ್ಲ. ಸ್ಟಾರ್ಟಿಂಗ್ ನಾನು ಎಲ್ಲವನ್ನು ಮಾಡಿದ್ದೆ, ಅಂದರೆ ಏನು ಅಪ್ಲೈ ಮಾಡಬೇಕು ಎಲ್ಲವನ್ನು ಮಾಡಿದ್ದೆ, ಬಟ್ ಪೇಮೆಂಟ್ ಬಂದಿರಲಿಲ್ಲ. 21ರಿಂದ 26ಗೆ ಬರ್ತದೆ, ಆಲ್ಮೋಸ್ಟು 26 ಒಳಗೆ ಬರ್ತದೆ ಅಂತ ಹೇಳಿ youtube ಸ್ಟುಡಿಯೋದಲ್ಲಿ ಕೂಡ ಬಂದಿತ್ತು, ಬಟ್ ಪೇಮೆಂಟ್ ಬಂದಿರಲಿಲ್ಲ. ಸೊ ಏನಕ್ಕೆ ಬಂದಿಲ್ಲ ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ಮಂತ್ ಮತ್ತದೇ ನಾನು ನೆಕ್ಸ್ಟ್ ನಾನೇನೆಂದರೆ ಮತ್ತೆ ಈ ಗೂಗಲ್ ಆ್ಯಡ್ಸೆನ್ಸಿಗೆ ಹೋಗಿ ಎಲ್ಲ ಚೆಕ್ ಮಾಡಿದೆ. ಆವಾಗ ಗೊತ್ತಾಯಿತು ನಾನು ಟ್ಯಾಕ್ಸ್ ಫಾರ್ಮ್ ಏನು ಅಪ್ಲೈ ಫಿಲ್ ಮಾಡಬೇಕಿತ್ತಲ್ಲ, ಅದು ಮಾಡಿದ್ದು ಕರೆಕ್ಟಾಗಿರಲಿಲ್ಲ. ಅಂದರೆ ಟ್ಯಾಕ್ಸ್ ಫಾರ್ಮಲ್ಲಿ ಮತ್ತು ನಮ್ಮದು ಏನು ಆ್ಯಡ್ಸೆನ್ಸ್ ಇದೆಲ್ಲ ಅದರಲ್ಲಿ ನಮ್ಮದು ಸೇಮ್ ಹೆಸರು ಸೇಮ್ ಇರಬೇಕು. ಹಾಗೆ ನಾವೇನು ಅದಕ್ಕೆ ಐಡೆಂಟಿ ಪ್ರೂಫ್ ಏನು ಕೊಡ್ತೇವೆ ಅದು ಕೂಡ ಅದರಲ್ಲಿ ಕೂಡ ಹೆಸರು ಕರೆಕ್ಟಾಗಿರಬೇಕು. ಬಟ್ ನಂದು ಬೇರೆ ಬೇರೆ ಆಗಿತ್ತು. ಕೆಲವೊಂದರಲ್ಲಿ ಸಂಗೀತ ಅಂತ ಇತ್ತು, ಕೆಲವೊಂದರಲ್ಲಿ ಸಂಗೀತ ಹರೀಶ್ ಅಂತ ಇತ್ತು. ನಂದು ಬ್ಯಾಂಕ್ ಬುಕ್ಕಲ್ಲಿ ಸಂಗೀತ ಬಂಗೇರ ಅಂತ ಇದೆ. ಸೊ ಹಾಗಾಗಿ ಅದು ಬರ್ತಾ ಇರಲಿಲ್ಲ. ಸೊ ನಾನು ಸರಿ ಗೂಗಲ್ ಆ್ಯಡ್ಸೆನ್ಸಲ್ಲಿ ಹೆಸರು ಚೇಂಜ್ ಮಾಡೋಣ ಅಂತ ಹೇಳಿ ಮಾಡಿದೆ. ಸಂಗೀತ ಹರೀಶ್ ಅಂತಲೇ ಹಾಕಿದೆ. ಅವಾಗ ಏನಾಯ್ತು ಅಂತ ಹೇಳಿದರೆ ಅವರು ಅದಕ್ಕೆ ಬೇರೆ ಪ್ರೂಫ್ ಕೇಳ್ತಾ ಇದ್ದಾರೆ. ಅದು ಯಾವುದು ಪ್ರೂಫ್ ನನ್ನ ಹತ್ರ ಇರಲಿಲ್ಲ. ಸೊ ತುಂಬಾ ತಲೆ ಕೆಟ್ಟೋಗಿತ್ತು. ನಾನು youtube ಸ್ಟಾರ್ಟ್ ಮಾಡಿದಾಗಲಿಂದ ಇದುವರೆಗೆ ಏನೆಲ್ಲ ಮಾಡಿದ್ದೇನಲ್ವ, ಏನು ಟ್ಯಾಗ್ ಹಾಕೋದ್ರಿಂದ ಹಿಡಿದು ಎಲ್ಲವೂ ಕೂಡ ನಾನು youtube ಲ್ಲೇ ನೋಡಿಕೊಂಡು ಹಾಕಿರುವಂಥದ್ದು. ನನಗೆ ಜಾಸ್ತಿ ಯಾರೂ ಫ್ರೆಂಡ್ಸ್ ಇಲ್ಲ, ಪ್ಲಸ್ youtube ಲ್ಲಿರೋರು ಯಾರೂ ನನಗೆ ಅಷ್ಟು ಗೊತ್ತಿರಲಿಲ್ಲ ಇವಾಗ. ಹಾಗಾಗಿ ಮೊದಲಿಂದನೂ ನಾನೆಲ್ಲವನ್ನು youtube ಲ್ಲೇ ವೀಡಿಯೋಸ್ ನೋಡಿಕೊಂಡೇ ನಾನು ಮಾಡಿರುವಂಥದ್ದು. ಈ ಟ್ಯಾಕ್ಸ್ ಫಾರ್ಮ್ ಕೂಡ ಅಷ್ಟೇ, ನಾನೆಲ್ಲವನ್ನು youtube ಲ್ಲೇ ನೋಡಿಕೊಂಡು ಮಾಡಿದ್ದು. ಕರೆಂಟ್ ಹೋಗ್ಬಿಡ್ತು. ಸೊ ಹಾಗಾಗಿ ಅದು ಕೂಡ ಅಷ್ಟೇ ತುಂಬಾ ಏನಂದರೆ ಆ ಕಡೆ ಈ ಕಡೆ ಆಯಿತು. ಇವಾಗ ನಾನು ಮತ್ತೆ ಒಂದು 3-4 ದಿನ ಆಯಿತು ಅನಿಸ್ತದೆ, ಇನ್ನೊಂದು ಮೊಬೈಲಲ್ಲಿ ಒಬ್ರದ್ದು ವಿಡಿಯೋ ಆನ್ ಇಟ್ಕೊಂಡು ನಾನು ಮತ್ತೆ ಟ್ಯಾಕ್ಸ್ ಫಾರ್ಮು, ಹೊಸ ಟ್ಯಾಕ್ಸ್ ಫಾರ್ಮನ್ನು ಹಾಕಿದೆ, ಹೊಸತಾಗೆ ಮಾಡಿದೆ. ಈ ಆ್ಯಡ್ಸೆನ್ಸಲ್ಲಿ ಹೇಗೆ ಹೆಸರಿದೆ ಹಾಗೆಯೇ ಹೆಸರೆಲ್ಲ ಹಾಕಿ ಮಾಡಿದೆ. ಸೊ ಇವಾಗ ಅದು ಇವತ್ತು ಒಂದು ವಾರ ಆಯಿತು ಅನಿಸ್ತದೆ, ಒಂದು ವಾರ ಆಲ್ಮೋಸ್ಟ್ ಒಂದು ವಾರ ಆಗ್ತಾ ಬಂತು. ಇವತ್ತು ಅಪ್ರೂವ್ಡ್ ಅಂತ ಬಂದಿದೆ. ಸೊ ನನಗೆ ತುಂಬ ಖುಷಿ ಆಗ್ತದೆ, ಫುಲ್ ಖುಷಿ ಆಯಿತು ನನಗೆ. ಹೇಗೋ ಆಯ್ತಲ್ಲ ಮಾರ್ರೆ, ಇನ್ನು ಯಾರ ಹತ್ರ ಕೇಳೋದು? ಹಾಗೆ ಯಾರೂ ಇಲ್ಲ ಅಂತ ಅಲ್ಲ, ಕೆಲವರು ಇದ್ದಾರೆ, ಲಚ್ಚು ಅಣ್ಣ ಇದ್ದಾರೆ, ಅವ್ರ ಹತ್ರ ಕೇಳಿದರೆ ಅವರು ಹೇಳ್ತಾರೆ ಹಾಗಲ್ಲ, ಬಟ್ ಅವರು ಕೂಡ ಬ್ಯುಸಿ ಇರ್ತಾರಲ್ವ. ಸೊ ಅವರಿಗೆಲ್ಲ ಗೊತ್ತಿದೆ ನನಗೆ ನಂದು ಒಂದು ಮಾನಿಟೈಸೇಷನ್ ಹತ್ತಿರ ಆಗುವಾಗ ಅವರು ನನಗೆ ಸಿಕ್ಕಿದ್ದು, ಅವರಾಗಲಿ ಅಥವಾ ಮಂಜುಳಕ್ಕ ಆಗಲಿ ಅವರೆಲ್ಲ ಆವಾಗ ಸಿಕ್ಕಿದ್ದು. ಸೊ ಹಾಗಾಗಿ ನಾನು ಅವ್ರ ಹತ್ರ ಏನು ಜಾಸ್ತಿ ಏನು ಕೇಳಿಲ್ಲ. ಆ್ಯಂಡ್ ಈಗ ನನಗೆ ಆದರೂ ಅಷ್ಟೇ, ನಾನು ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಿದೆ, ಇನ್ನು ನೆಕ್ಸ್ಟ್ ಯಾರಾದರೂ ನನ್ನ ಹತ್ರ ಕೇಳಿದರೆ ನನಗೆ ಅಷ್ಟೊಂದು ನೆನಪಿರಲ್ಲ ಹೇಗೆ ಮಾಡಿದೆ, ಯಾಕಂದರೆ ಆ ಟೈಮಲ್ಲಿ ನಾನು ಏನೆಲ್ಲ ಮಾಡಿದ್ದೇನೆ ಅನ್ನೋದು ಇದು ನಿಜವಾಗ್ಲೂ ಇವಾಗಲೂ ನನಗೆ ನೆನಪಿಲ್ಲ. ಬೇರೆ ವೀಡಿಯೋ ನೋಡಿಕೊಂಡು ನಾನು ಮಾಡಿರುವಂಥದ್ದು. ಸೊ ನಿಮ್ಗೆ ಯಾರಿಗಾದ್ರು ಬೇಕಿದ್ದರೆ ಅದು ಯಾವುದು ವೀಡಿಯೋ ಅಂತ ನಾನು ಹೇಳ್ತೇನೆ, ನನಗೆ ಕರೆಕ್ಟಾಗಿ ನೆನಪಿಲ್ಲ. ಅವರು ಕೂಡ ಅಷ್ಟೇ, ವೀಡಿಯೋಗೆ ನಾವು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿದರೆ ರಿಪ್ಲೈ ಕೊಡ್ತಾರೆ. ಹಾಗೆ ಅವ್ರದ್ದು ಇನ್ಸ್ಟಾಗ್ರಾಮ್ ಇದೆ, ಅದರಲ್ಲಿ ಕೂಡ ಅಷ್ಟೇ ಅವರು ನಮಗೆ ಹೆಲ್ಪ್ ಮಾಡ್ತಾರೆ. ಬಟ್ ನಾನು ಅದೇ ಅಂದ್ಕೊಂಡಿದ್ದೆ, ಈ ಸಲ ಆಗಿಲ್ಲ ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಕಾಲ್ ಮಾಡಿಯೋ ಮೆಸೇಜ್ ಮಾಡಿಯೋ ಯಾರ ಹತ್ರಾದ್ರೂ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ದೇವರ ದಯೆಯಿಂದ ಆಯಿತು. ಇದು ತುಂಬ ಕಷ್ಟದ ಕೆಲಸ ಅಂತ ಅನ್ನಿಸ್ತು. ಮಾನಿಟೈಸೇಷನ್ ಎಲ್ಲ ಹೇಗೋ ಆಗಿಬಿಟ್ಟಿದೆ, ಈವನ್ ಗೂಗಲ್ ಆ್ಯಡ್ಸೆನ್ಸು ಕೂಡ ಹೇಗೋ ಆಗಿಬಿಡ್ತು ನಂದು. ಆವಾಗ ನನಗೆ ಅಷ್ಟು ತಲೆಗೆ ಅಷ್ಟೊಂದು ಅಂದಾಜಿರಲಿಲ್ಲ, ಅಂದರೆ ಅದ್ರದ್ದು ಹೆಸರು ಮತ್ತು ಇದು ಒಂದೇ ಥರ ಇರಬೇಕು, ಅದೆಲ್ಲ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಸೊ ಇವಾಗ ಇನ್ನು ಮುಂದೆ ಯಾರಾದರೂ ಯೂಟ್ಯೂಬಲ್ಲಿ ಹೋಗೋರಿದ್ದರೆ, ಮಾನಿಟೈಸೇಷನ್ ಹತ್ತಿರ ಆಗೋರಿದ್ದರೆ, ದಯವಿಟ್ಟು ಗೂಗಲ್ ಆ್ಯಡ್ಸೆನ್ಸಲ್ಲಿ ಏನೆಲ್ಲ ನೀವು ಹೆಸರೆಲ್ಲ ಬರಿತೀರಿ ಅದನ್ನು ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ಯೂಟ್ಯೂಬದ್ದು ಎಲ್ಲದಕ್ಕೂ ಒಂದೇ ಥರ ಹೆಸರು ಕೊಡಿ, ಬೇರೆ ಬೇರೆ ಹೆಸರೆಲ್ಲ ಕೊಡಬೇಡಿ. ಹಾಗೆ ಐಡೆಂಟಿ ಪ್ರೂಫ್ ಕೂಡ ಅಷ್ಟೇ, ನೀವು ಯಾವ ಥರ ಹೆಸರು ಕೊಟ್ಟಿದ್ದೀರಿ ಅದೇ ಥರ ಇರುವಂಥದ್ದನ್ನು ನೋಡಿ. ಸೊ ಇಷ್ಟು ಹೇಳ್ತೇನೆ ಸ್ನೇಹಿತರೆ. ಆ್ಯಂಡ್ ನನಗೆ ತುಂಬ ಖುಷಿ ಇದೆ, youtube ಸ್ಟಾರ್ಟ್ ಮಾಡಿ ತುಂಬ ಟೈಮ್ ಆಯಿತು, ಮಾನಿಟೈಸೇಷನ್ ಆನ್ ಆಗಿ ತುಂಬಾ ಟೈಮ್ ಆಯಿತು. ಬಟ್ ಈ ಗೂಗಲ್ ಪೇಮೆಂಟ್ youtube ಪೇಮೆಂಟ್ ಮಾತ್ರ ತುಂಬ ನಿಧಾನಕ್ಕಾಯಿತು. 3-4 ತಿಂಗಳು ಇದೇ ಥರ ಹೋಯಿತು, ಬಂದಿದ್ದು ಕೂಡ ನನ್ನ ಕೈಗೆ ಬರದ ಹಾಗೆ ಆಗಿತ್ತು. ಬಟ್ it's okay, ನನಗೆ ಅದರಿಂದ ಏನು ಬೇಜಾರೇನಿಲ್ಲ, ಖುಷಿ ಇದೆ. ಇವಾಗ ಬರ್ತದೆ ಅಂದರೆ ಅದು ಕೂಡ ಖುಷಿ ಇದೆ. youtube ಪೇಮೆಂಟ್ ಬಂದರೆ ಫಸ್ಟ್ ನಿಮ್ಮ ಹತ್ರನೇ ಹೇಳ್ತೇನೆ. ಸೊ ಯಾಕಂದರೆ ಪೇಮೆಂಟ್ ಬರೋದಿದ್ರು ಏನಿದ್ರು ಅದೆಲ್ಲವೂ ನಿಮ್ಮಿಂದನೇ ಆಗಿರೋದು. ನಾನು ಎಷ್ಟೋ ದಿನ youtube ಮಿಡ್ಲಲ್ಲಿ ಕಟ್ ಆಫ್ ಅಂದರೆ ಮಾಡ್ತಾನೆ ಇರಲಿಲ್ಲ, ಎಷ್ಟೆಷ್ಟೋ ತಿಂಗಳು ಬಿಟ್ಟು ನಾನು youtube ಸ್ಟಾರ್ಟ್ ಮಾಡಿರೋದಿದೆ. ಸೊ ಬಟ್ ಆದರೂ ಕೂಡ ನಂದು ನನಗೆ ಸಪೋರ್ಟ್ ಮಾಡಿದ್ದೆಲ್ಲರಿಗೂ ತುಂಬ thanks. <laughs> So I am happy, thank you.
ನೋಡಿದ್ರಲ್ಲ ಸ್ನೇಹಿತರೆ, ಇದೇ ಇವತ್ತಿನ ತುಂಬ ಖುಷಿಯ ವಿಚಾರ. ನಿಮಗೂ ಕೂಡ ಈ ವಿಚಾರ ಕೇಳಿ ಖುಷಿಯಾಗಿರ್ತದೆ ಅಂದ್ಕೊಳ್ತೇನೆ. ಯಾಕಂದರೆ ನನ್ನ ಖುಷಿಯನ್ನು ಬಯಸೋರಿಗೆ ಇದು ಖುಷಿಯ ವಿಚಾರನೇ ಆಗಿರ್ತದೆ. ಸೊ ನಂತರ ಸಂಜೆ ಆಯಿತು. ನಾನು ಚಿನ್ನಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ದೆ. ಅವನಿಗೆ ಸ್ಕೂಲ್ ಡೇ ಇದೆ. ಸೊ ಮಾಡು ಮಾಡು ಅಂದರೂ ಮಾಡ್ತಾ ಇರಲಿಲ್ಲ. 2 ನಿಮಿಷ ಮಾಡಿಬಿಟ್ಟು ಸುಸ್ತಾಗ್ತದೆ ಹೋಗ್ತೇನೆ ಅಂದ್ಬಿಟ್ಟ ಅವನು. ಸೊ ಇವತ್ತಿನ vlog ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ vlog ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.